ಪಲ್ಯ ತರಲಿಲ್ಲ.
ಆಂಟಿ, ಆಂಟಿ, ಒಂದೇ.
ನೀವು ಬಂದಿದ್ದೆ ಲೇಟು.
ಹೆಂಗಿದೆ ಅಡುಗೆ? ಹೇಗಿದೆ? ಚೆನ್ನಾಗಿ ಮಾಡಿದ್ದಾರಾ?
ಹೆಂಗಿದೆ ಓಪನಿಂಗ್ ಥ್ರಿಲ್?
ಅಮ್ಮ, ಊಟ ಹೆಂಗಿದೆ? ಊಟ ಚೆನ್ನಾಗಿದೆ? ಚೆನ್ನಾಗಿದೆ ಅಂತ ಹೇಳು. ಚೆನ್ನಾಗಿದೆ. ಹೆಂಗಿದೆ ಅಮ್ಮ ಊಟ? ಊಟ ಹೇಗಿದೆ? ಸುದರ್ಶನ್, ಊಟ ಹೇಗಿದೆ?
ಊಟ ಚೆನ್ನಾಗಿದೆ.
ಹೇಗಿದೆ ಪಪ್ಪ ಊಟ?
ಚೆನ್ನಾಗಿದೆ.
ಹೇಗಿದೆ ಊಟ?
ಹೇಳ್ರಿ.
ಮಾತಾಡ್ಬೇಕು ನೀವು.
ಸೂಪರ್. ಇದು ಆಕ್ಚುಲಿ ಚೆನ್ನಾಗಿರೋ.
ಎಲ್ಲರೂ ಊಟ ಮಾಡೋ ಅಷ್ಟರಲ್ಲಿ ತುಂಬ ಟೈಮ್ ಆಗಿತ್ತು. ಆಮೇಲೆ ನಾವು ಊಟಕ್ಕೆ ಕೂತ್ಕೊಂಡ್ವಿ.
ಶ್ರೀ ವಿನಾಯಕ ಸುಪ್ರಭಾತಂ ಯೇ ಮಾನವ ಪ್ರತಿದಿನಂ ಪಠಿ.
ನೈಟು ಕರೆಂಟ್ ಹೋಗ್ಬಿಡ್ತು. ಒಂದು ಕ್ಲಿಪ್ ತೆಗಿಯೋಣ ವೀಡಿಯೋ ಅಂತೇಳಿ ತೆಗ್ದೆ. ಗಣೇಶ ತುಂಬ ಚೆನ್ನಾಗಿ ಕಾಣ್ತಿತ್ತು ಕರೆಂಟ್ ಹೋದಾಗ. ಪ್ರತಿ ವರ್ಷವೂ ಈ ರೀತಿ ಭಜನೆ ಮಾಡ್ತೀವಿ ನಾವು ಗಣೇಶ ಚತುರ್ಥಿ ದಿನ. ಈ ರೀತಿ ಭಜನೆ ಎಲ್ಲ ಆದಮೇಲೆ ಗಣೇಶ ವಿಸರ್ಜನೆಗೆ ಹೋಗೋದು.
ಹಾಗೆ ಪಪ್ಪನೂ ಒಂದು ಗಣೇಶ ಸಾಂಗ್ ಹೇಳಿದರು.
ಭವವಿಂದು ಯಾರಿಗೇನೋ ಶ್ರೀ ಗಜಾನನಂ ಭೂತ ಆತನಂ ಅವಿತೋ ಬ್ರುವತೆ ನಮಂ. ಆಸೆಯಂ ಕೇಳಿದಡೇನೋ ಕಾಣದೇಕೆ ನಿನ್ನ ನಾಮ ಸುದೆಯೇ.
ಮತ್ತೊಂದು ಸಾರಿ ಮಂಗಳಾರತಿ ಮಾಡ್ತೀವಿ ಲಾಸ್ಟಿಗೆ ಗಣೇಶ ವಿಸರ್ಜನೆಗೆ ಹೋಗೋಕ್ಕಿಂತ ಮುಂಚೆ.
ಅದಕ್ಕೆ ಒಂದು ಸೈಡ್ ಬಂದ್ಬಿಟ್ಟು.
ಜಯ ಜಯ ಮಂಗಳ ಸಾಯಿ ನಮೋ, ಜಯ ಜಯ ಮಂಗಳ ಸಾಯಿ ನಮೋ, ಜಯ
ಪತೀಶ್ವರ
ಸಾಯಿ ನಮೋ, ಜಯ
ಪತೀಶ್ವರ
ಸಾಯಿ ನಮೋ, ಶಿವಶಕ್ತೀಶ್ವರ ಸಾಯಿ ನಮೋ, ಶಿವಶಕ್ತೀಶ್ವರ ಸಾಯಿ ನಮೋ, ಶ್ರೀಶೈಲೇಶ್ವರ ಸಾಯಿ ನಮೋ,
ಜಯ ಜಯ ಸಾಯಿ ನಮೋ.
ಓಂ ಕಾಂಗ್ರಾಣಿ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಓಂ ಸರ್ವಮಂಗಲ ಮಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೇ ನಮಸ್ತುತೆ. ಆರತಿ ತಗೊಳ್ರಿ ಎಲ್ಲರೂ.
ಹೋಗಲ್ಲಿ ಹೋಗು.
ಆರತಿ ತಗೊಳ್ರಿ, ಆರತಿ ತಗೊಳ್ರಿ, ಆರತಿ.
ಸ್ವಾಮಿ ಸ್ವಾಮಿ ಮಾಡು, ಮಾಡು.
ಅಲ್ಲಿಡು, ಅಲ್ಲಿಡ್ರಿ, ಅಲ್ಲಿಡ್ರಿ. ಹಾ, ಬರ್ರಿ ಎಲ್ಲ. ಇಲ್ಲ, ಅವನಿಗೆ ಹಂಗಲ್ಲ, ನೀಟಾಗಿ ಹಾಕು, ನೀಟಾಗಿ ಹಾಕು.
ಓ ಗಣೇಶ ತಗೊಳಪ್ಪ. ಗಣಪತಿ ಬಪ್ಪ
ಹ್ಮ್.
ಗಣಪತಿ ಬಪ್ಪು.
ಆಟೋ ಬರ್ತಾ?
ಆಟೋನಲ್ಲಿ ಬರ್ಲಿ.
ಆಟೋ ಬರ್ಲಿ.
ನಿಧಾನ ನಿಧಾನ.
ಎತ್ತಿಡು, ಎತ್ತಿಡು.
ಗಣಪತಿ ಬಪ್ಪ ಮೋರಯ.
ಗಣಪತಿ ಬಾಪ್ಪ.
ಪದ್ಯ ಏ, ಇದು ಸರಿ ಅಮ್ಮ.
ಗಣಪತಿ ಬಪ್ಪ ಮೋರಯ.
ದೊಡ್ಡ ತಗೋಬೇಕು.
ಗಣಪತಿ ಬಪ್ಪ.
ಐತೆ.
ಇರ್ಲಿ ಬಿಡು.
ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ, ಬಪ್ಪ ಮೋರ್ಯ, ಗಣಪತಿ ಮೂರ್ತಿ, ಗಣಪತಿ ಬಪ್ಪ ಮೋರ್ಯ. ಗಣಪತಿ ಬಪ್ಪ
ಮೋರಯ.
ತಸ್ಸವಿತುರ್ವರೆಣ್ಯಂ ಭಾರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಶಶಿವರ್ಣಂ ಪ್ರಸನ್ನವದನಂ ಸರ್ವವಿಘ್ನೋಪಶಾಂತಯೇ.
ಗಣಪತಿ ಬಪ್ಪ ಮಂಗಳ ಮೂರ್ತಿ, ಗಣಪತಿ ಬಪ್ಪ ಮಂಗಳ ಮೂರ್ತಿ.
ನೋಡ್ತಾ ಇದ್ದಂತೆ ಇನ್ನೊಂದು ಗಣಪತಿ ಬಂತಲ್ಲ, ಅದ್ರ ಕಡೆ.
ಏನಮ್ಮ ಇದು ಕೊಡು.
ಗಣಪತಿ ಬಪ್ಪ ಮಂಗಳ ಮೂರ್ತಿ, ಗಣಪತಿ ಬಪ್ಪ ಮಂಗಳ ಮೂರ್ತಿ, ಗಣಪತಿ ಬಪ್ಪ ಮೋರ್ಯ, ಮಂಗಳ ಮೂರ್ತಿ.
ಬಿಡಿಲ್ಲಿ ಕೊಡು. ಯಾಕೆ ಇದು ಲೈಟಿಂಗ್?
ಹತ್ರ ಬಿಡು.
ಇಷ್ಟೇ ಬರೋದು ಲೈಟಿಂಗ್.
ಹತ್ರ ಬಿಡು.
ಅಮೃತ, ಹಂಗೆಲ್ಲ
ಬರ್ರಿ ಈ ಕಡೆ ಬರ್ರಿ ರಾಮ, ಬರ್ರಿ.
ನೋಡು, ಬಾ ಇಲ್ಲಿ ಪೂಜೆ ಮಾಡಕ್ ತಾನೇ ಬಂದಿರೋದು.
ನಾನು ಒಳಗೆ ಬರ್ತೀನಿ.
ಇಲ್ಲಿ ಹುಷಾರು, ಅಲ್ಲೆಲ್ಲ ಇದೆ.
ಬರ್ರಿ ಬರ್ರಿ ಇಲ್ಲಿ.
ಅಮ್ಮಂಗೆ ಮಾಡು.
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ.
ಗಣೇಶ ಹಬ್ಬದ
ಈ ಕಡೆ ಬಾ, ಅಲ್ಲೆಲ್ಲ ಇದೈತೆ, ಮತ್ತೇನೇನು ಇರ್ತವೆ, ಈ ಕಡೆ ಬಾ.
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಬೇಡ, ಟಾರ್ಚ್ ಬಿಡು ಅಮೃತ.
ನಾನು ಇಟ್ಕೊಂತೀನಿ.
ಟಾರ್ಚ್ ಅವ್ರ ಕಡೆ ಬಿಡು.
నువ్వు ఆ పూలు అంత ఇచ్చి ఆ పక్క కేరా రే పూలు ఆ పక్కేరా పుర్సా లే పజ్జ ఆ పూలు అంతా ఆ పక్కేయి.
ಇಲ್ಲ, ಅಲ್ಲೇ ತೆಗಿತೀನಿ. ಊಟ ಬಿಡಮ್ಮ, ಊಟ ಬಿಡು.
ಹಿಡಿಲ ಕೆಳಗೆ ಹಿಡಿಯು, ಅಲ್ಲಿ ಹಿಡಿಬಾರ್ದು, ಇಲ್ಲಿ ಹಿಡಿಬೇಕು.
ನೀರೆಲ್ಲಿ?
ನಮ್ಮ ಗಣಪತಿನೂ
ಗಣಪತಿ ಬಪ್ಪ.
ಮೋರಯ. ಹರ್ಷ ಹೇಳು, ಹರ್ಷ ಹೇಳು ಈಗ.
ಗಣಪತಿ ಬಪ್ಪ.
ಮೋರ್ಯ.
ಗಣಪತಿ ಬಪ್ಪ.
ಮೋರಯ. ಹರ್ಷ ಹೇಳು.
ಮೋರ್ಯ.
ಅಪ್ಪ ತೋರಿಸುವ ಹೆಂಗೆ?
ಹೇಳಿ ತೋರಿಸು.
ಗಣಪತಿ ಬಪ್ಪ. ಎಲ್ಲಿ ಐತೆ ನೋಡು ಗಣಪತಿ ಪಂಚಮಮ್ಮನ ಹತ್ರ. ಗಣಪತಿ ಬಪ್ಪ.
ಕಾಣಿಸ್ತಿಲ್ಲ, ಸುಮ್ನಿರಮ್ಮು. ಏನು
ತಗೊಳಮ್ಮ.
ಅಣ್ಣ ಬಾಯ್ಲಿ
ಲೈಟ್ ತಗೋರಪ್ಪ ರಾಮಣ್ಣ.
ಬಾಯ್ಲಿ ಅಣ್ಣ.
ಬರ್ಲೇನು? ಹಾಂ, ಕೆಳಗೆ ಮ್ಯಾಗ ಮೂರು ಸಲ ಇದು ಮಾಡು. ಹಾಂ, ಕೆಳಗೆ ಇದು ಮಾಡು. ಹಾಂ, ಮೂರು ಸಲ ಬಿಡು. ಈಗ ನೀರು.
ಏ ಅಪ್ಪು ಅಪ್ಪು ಅಪ್ಪು.
ಹಾಂ.
1, 2, 3.
ನಿಮ್ದಾ? ಚಿನ್ನಿ ಜೋತ ಮಾಡಪ್ಪ. ಕವರ್ ಇಟ್ಕೋ.
ಕಾಣಿಸ್ತು. ಲೈಟ್ ಬಿಟ್ಕೊಂಡಿದ್ದೀನಿ ಅಲ್ಲಿಗೂ, ಹೆಂಗಾಗುತ್ತೋ ಗೊತ್ತಿಲ್ಲ.
ನಾವು ಗಣೇಶ ವಿಸರ್ಜನೆ ಮಾಡಿ ಬಂದಮೇಲೆ ಅಲ್ಲಿಂದನೇ ಒಂದು ಚಂಬು ನೀರು ತಂದಿರ್ತೀವಿ. ಅದನ್ನು ಬೆಳ್ಳಿ ಚಂಬೊಳಗೆ ಆ ನೀರನ್ನೆಲ್ಲ ಹಾಕಿ ಕಳಶದ ಥರ ಇಡ್ತೀವಿ, ಗಣೇಶ ಕೂರಿಸಿದ್ವಲ್ಲ ಆ ಜಾಗದಲ್ಲಿ. ನೋಡ್ಬೋದು ಗೈಸ್, ಫುಲ್ ಟಯರ್ಡ್ ಆಗಿಬಿಟ್ಟಿದೆ ನನಗಂತೂ. ಇನ್ನೇನು ಮಾಡೋಕ್ಕೂ ಸ್ಟ್ರೆಂತ್ ಇಲ್ಲ, ಆ ಥರ ಆಗಿಬಿಟ್ಟಿದೆ. ಇನ್ನೇನಿಲ್ಲ, ಊಟ ಮಾಡಿ ಮಲ್ಕೊಳ್ಳೋದಷ್ಟೇ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.